Ishani ಮನೆ ಕಾರ್ಯಕ್ರಮದಲ್ಲಿ bigg boss ಸ್ಪರ್ಧಿಗಳ ಮಸ್ತ್ ಡ್ಯಾನ್ಸ್. bigg boss ಖ್ಯಾತಿಯ ಇಶಾನಿ ಮನೆಯಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿದೆ. ಇದೀಗ bigg boss ಬೆಡಗಿ ಇಶಾನಿ ಸಹೋದರ ಕಾರ್ತಿಕ್ ಮದುವೆ ಅದ್ದೂರಿಯಾಗಿ ಜರುಗಿದೆ. ಈ ವೇಳೆ ಆರಕ್ಷರತೆ ಕಾರ್ಯಕ್ರಮದಲ್ಲಿ ಇಶಾನಿ ಜೊತೆ bigg boss ಸ್ಪರ್ಧಿಗಳು ಆಗಮಿಸಿ ಕುಣಿದು ಕುಪ್ಪಳಿಸಿದ್ದಾರೆ. ಬೆಂಗಳೂರಿನ ಖಾಸಗಿ ರೆಸಾರ್ಟ್ ಒಂದರಲ್ಲಿ ಇಶಾನಿ ಸಹೋದರನ ಮದುವೆ ಸಮಾರಂಭ ನಡೆದಿದ್ದು, bigg boss ಸ್ಪರ್ಧಿಗಳ ಸಮಾಗಮ ಆಗಿದೆ. ಆರಕ್ಷರತೆ ವೇದಿಕೆಯಲ್ಲಿ ಇಶಾನಿ ಜೊತೆ ಸಂಗೀತ ಶೃಂಗೇರಿ, ನೀತು ವನಜಾಕ್ಷಿ, ಪವಿ ಪೂನಪ್ಪ ಡ್ಯಾನ್ಸ್ ಮಾಡಿದ್ದಾರೆ. ಶೇಕ್ it Pushpavati ಎಂದು ಕಲರ್ಫುಲ್ ಹಾಡಿಗೆ ಹೆಜ್ಜೆ ಹಾಕಿದ್ದಾರೆ. ಈ ಡ್ಯಾನ್ಸ್ ನೋಡಿ ನೀತು ಡ್ಯಾನ್ಸಿಂಗ್ ಸ್ಕಿಲ್‌ಗೆ ಅಭಿಮಾನಿಗಳು ಖುಷಿ ಪಟ್ಟಿದ್ದಾರೆ. ಸದ್ಯ ಈ ವಿಡಿಯೋ ಭಾರೀ ವೈರಲ್ ಆಗಿದೆ. ಇಶಾನಿ ಸದ್ಯ ಹೊಸ ಆಲ್ಬಮ್ ಸಾಂಗ್ಗೆ ತಯಾರಿ ಮಾಡಿಕೊಳ್ಳುತ್ತಿದ್ದಾರೆ. ಸಿನಿಮಾ, ರ್ಯಾಪ್ ಸಾಂಗ್ ಅಂತ ನಟಿ ಬ್ಯುಸಿಯಾಗಿದ್ದಾರೆ. ಚಿತ್ರರಂಗದಲ್ಲಿಯೇ ಗುರುತಿಸಿಕೊಳ್ಳಬೇಕು ಎಂದು ಇಶಾನಿಗೆ ಹಂಬಲವಿದೆಯಂತೆ.